ಈ ವಿಡಿಯೋ ಯಾವುದಪ್ಪ ಅಂದರೆ ಇದು ಬಂಡೂರು ಕುರಿಗಳ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇದೆ, ಅಂದರೆ ಸಂಪೂರ್ಣ ಮಾಹಿತಿ ಇದೆ. ಸೊ ಅದು ಕೂಡ ತುಂಬ ಟಾಪ್ ಬ್ರೀಡರ್ ಇವರು, ಫೇಮಸ್ ಬ್ರೀಡರ್ ಇವರು, ದಡದಪುರ ನಂಜಯ್ಯ ಅಂತ. ಸೊ ಇವ್ರ ಹತ್ರ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದೀನಿ. ಸೊ ಬಂಡೂರು ಕುರಿಗಳಲ್ಲಿ ಎಷ್ಟು ವಿಧಗಳಿದ್ದಾವೆ, ಸೊ ಹಾಗೆ ಅದ್ರದ್ದು ಬೆಲೆ ಏನಾಗುತ್ತೆ, ಯಾವುದು ಯಾವ ಥರ ಕುರಿ, ಸೊ ಈಗ ಕಪ್ನಿ ಕುರಿ, ಸಿರಿ ಕುರಿ ಅಂತಾರೆ. ಸೊ ಆ ಕುರಿಗಳನ್ನೂ ಕೂಡ ತೋರಿಸಿ ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.
ತಾತ ಇತ್ತ ಬನ್ನಿ, ಈ ಕಡೆ ಬನ್ನಿ.
ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ತಾತ ನಿಮ್ಮ ಹೆಸರು?
ನಂಜ ಅಂತ, ದಡಪುರ.
ನಂಜಯ್ಯ. ಯಾವ ಊರು? ದಡದಪುರ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಹ್ಞೂ.
ನಿಮ್ಮ ತಾವು ಯಾವ ಕುರಿಗಳು ಇರೋವು ಇವು?
ಕಪ್ನಿ ಕುರಿ, ಬಂಡೂರು ಕುರಿ,
ಅಲ್ಲ ಅಲ್ಲ, ಬಂಡೂರು ಕುರಿ. ಬಂಡೂರು ಕುರಿ ಎಲ್ಲ ಪ್ಯೂರ್ ಬಂಡೂರು ಕುರಿ ನಿಮ್ಮವು.
ನಾವೆಲ್ಲ ಫುಲ್ಲು.
ಅಂದರೆ ಈಗ ಬಂಡೂರು ಕುರಿಗಳಲ್ಲಿ ಎಷ್ಟು ಥರ ಅವೆ ಎಲ್ಲನೂ ತಿಳಿಸ್ಕೊಡಿ.
ಹ್ಞೂ.
ಸೊ ಹಂಗೆ ಮರಿ ರೇಟ್ ಏನಾಯ್ತವೆ, ಆಮೇಲೆ ಯಾವ ಕಪ್ನಿ ಕುರಿ, ಸಿರಿ ಕುರಿ ಯಾವ ತುಂಬ ಅವೆ
ತೋರ್ ಕೊಡ್ತೀವಿ, ಕುರಿನೇ ಅದ.
ಕುರಿನೇ ಇದ್ದಾವ?
ಹಾಂ.
ಅಲ್ಲ, ಕಂಪ್ಲೀಟ್ ಡೀಟೇಲ್ಸ್ ಕೊಡಿ, ಯಾಕೆ ನಮ್ಮ ವ್ಯೂವರ್ಸು ಎಲ್ಲ ಸುಮಾರು ಕನ್ಫ್ಯೂಸ್ ಆಗ್ಬಿಟ್ಟದೆ. ಅದಕ್ಕೆ ಈಗ ಅಂದರೆ ಸ್ವಲ್ಪ ರಾಂಗ್ ಇನ್ಫಾರ್ಮೇಷನ್ ಹೊಟ್ಟೋಗ್ಬಿಟ್ಟದೆ ಯಾವುದೋ ಕುರಿ ಅಂತ.
ಈಗ ಕುರಿ ಬಂದಾಗ ನೀನು ನಾನು ಕುರಿ ಹಿಡ್ಕೊತೀನಿ, ಕಪ್ನಿ ಕುರಿ ಯಾವುದು, ಹುಚ್ಚು ಕುರಿ ಯಾವುದು ಅಂತ.
ಅದೇ ಅದೆಲ್ಲನೂ ಕೇಳ್ತೀನಿ. ಸೊ ಅದು ನೀಟಾಗಿ ಹೇಳ್ಕೊಡಿ ಅದು.
ಅದು ನೋಡಿ. ಹಾಂ.
ಈಗ ಬಂಡೂರು ಕುರಿಲಿ ಎಷ್ಟು ಥರ ಕುರಿಗಳಿದಾವೆ?
ಕಪ್ನಿ ಕುರಿ
ಅಲ್ಲ, ಎಷ್ಟಿದಾವೆ? ಒಂದು ನಾಲ್ಕೈದು ಇದಾವ?
ಹೇಳಪ್ಪ.
ಹಾಂ ಹೇಳಿ.
ಕಪ್ನಿ ಕುರಿ ಒಂದು, ಹುಚ್ಚು ಕುರಿ,
2,
ಸಿರಿ ಕುರಿ, ಕೊನರ ಕುರಿ, ಕೊಟ್ನನ್ ಕುರಿ,
3, 4, 5.
5
5 ಕುರಿ ನಮಗೆ ಲೆಕ್ಕ ಕರೆಕ್ಟಾಗಿ ಬರೋದು.
ಅಂದರೆ 5 ಕುರಿ. ಅಂದರೆ ಬಂಡೂರು ಒಳಗಡೆ ಇವು 5 ಜಾತಿ.
5.
ಇವು ಬಿಟ್ರೆ ಇನ್ಯಾವೂ ಇಲ್ಲ.
ಯಾವ್ಯಾವ ಕತೆ ಹೇಳ್ತಾರ ನಮ್ಗೆ ಅವೆಲ್ಲ ಅವೆಲ್ಲ ಇಲ್ಲ.
ಅಲ್ಲ, ಈಗ ರಜನಿ ಕುರಿ ಅದೇನೇನೋ ಹೇಳ್ತಾರೆ.
ನಮ್ಮ ತಾವು 5 ಜಾತಿ ಕುರಿ.
5 ಜಾತಿ ಇವು ಮೇಯ್ನು.
ಹ್ಞೂ.
ಸೊ ಈಗ ಇವ್ರಲ್ಲಿ ಯಾವುದು ಟಾಪು? ಈ 5ರಲ್ಲಿ ಯಾವುದು ಟಾಪ್ ಬರೋದು?
ಟಾಪು ಅಂದರೆ ಹುಚ್ಚು ಕುರಿ, ಕೊಟ್ನನ್ ಕುರಿ, ಕೊನರ ಕುರಿ.
ಕಪ್ನಿ ಕುರಿ
ಕಪ್ನಿ ಕುರಿ ಅದು ಸ್ಟಾಪೇ, ಆದ್ರೆ ಸ್ವಲ್ಪ ಸಿಲ್ಕು ಅದು, ಇದ್ರಷ್ಟು ತಾಳು ಬರಲ್ಲ.
ಅಂದರೆ ಸ್ವಲ್ಪ ಸಣ್ಣ ಬರುತ್ತದು.
ಹ್ಞೂ.
ಅಂದರೆ ಈಗೆಲ್ಲ ದಪ್ಪ ದಪ್ಪ ಕೇಳೋದ್ರಿಂದ ಇವು ಸ್ವಲ್ಪ ಲೈಕ್ ಮಾಡ್ತಾರೆ ಇವು.
ಲೈಕ್ ಮಾಡ್ತಾರೆ.
ಈಗ ಇಲ್ಲಿ ಯಾವ್ದಾರ ಒಂದೊಂದು ಕುರಿ ಹಿಡ್ಕೊಂಡು, ಅಂದರೆ 5 ಜಾತಿ ಅಂದರೆ 5 ಜಾತಿದು ಒಂದೊಂದು ಕುರಿನ ಅದೇ ಅದು ಹೆಂಗೆ ಏನು ಅಂತ ಹೇಳಿ ಅದು.
ಅದು ಹೇಳ್ಕೊಡ್ತೀನಿ ನೋಡಿ. ಇದು ಒಟ್ನಲ್ಲಿ ಕುರಿ,
ಅಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಕೆಳಗೆ ಕೂತ್ಕೊಳ್ಳಿ.
ಕುರಿ ಪಕ್ಕದ ಕೂತ್ಕೊಳ್ಳಿ.
ಇದು ಯಾವ ಕುರಿ ಇದು?
ಇದು ಒಟ್ನಲ್ಲಿ ಕುರಿ, ಇದು
ಒಟ್ನವು ಕುರಿ. ಒಂಚೂರು ಹಿಂದೆ ಹಿಂಗೆ ತಳ್ಳಿ, ಉದ್ದ ಲೆಂತ್ ಕಾಣಲಿ. ಇದು ಒಟ್ನವು ಕುರಿ.
ಒಟ್ನ.
ಒಟ್ನವು ಕುರಿ ಅಂತೆಲ್ಲ ಕಟ್ಟಿರೋದು ಈಗ ಯಾರಾದರೂ ಕಟ್ಟಿರೋದು ಅಥವಾ ಹಳೇ ತಲೆಮಾರು ಕಟ್ಟಿರೋದು?
ಹ್ಞೂ. ಹಳೆ ತಾಳು ಈಗ ನಾಮ ಯಾರು ಕಟ್ಕೊಂಡಿಲ್ಲ, ಅದು
ಅಂದರೆ ಎಲ್ಲ ರಾಜರ ಕಾಲದಲ್ಲಿ ಕಟ್ಟಿರೋವು.
ಕಟ್ಟಿರೋದು
ಸೊ ಅವಾಗಿಂದ ಅದನ್ನೇ ಉಳಿಸ್ಕೊಬತ್ತಾ ಇದ್ದೀರಿ.
ಮತ್ತೆ
ಸೊ ಈಗ ಯಾವುದು ರಜನಿ ಕುರಿ ಅಂಥವೆಲ್ಲ ಏನಿಲ್ಲ.
ಇಲ್ಲ.
ಯಾಕೆಂದರೆ 8-9 ಥರ ಅವೆ ಅಂತಂದರು.
ಅಲ್ಲ, ಅವ್ರು ಹೇಳ್ಕಲಿ ನಮ್ಮ ಇವರು ನೋಡಪ್ಪ, ಐದು ಜಾತಿ ನಮ್ಮ ಬಂಡೂರು.
ಐದೇ ಜಾತಿ ಬಂಡೂರಲ್ಲಿರೋದು, ಅವೆಲ್ಲ ಸುಮ್ಮನೆ ಮಾರೋಕೆ ಸುಮ್ಮನೆ ಮಾಡ್ಕೊಂಡಿರೋದು.
ಹಾಂ, ಏನೋ ಕತೆ ಹೇಳ್ತಾರೆ ಅವರು.
ಈಗ ಇದು ಹುಚ್ಚು ಕುರಿ ಅಲ್ಲ ಅಲ್ಲ ಒಟ್ನೋ ಕುರಿ ಇದು.
ಒಟ್ಟು ಒಟ್ಟು.
ಇದು ಎಣ್ಣ. ಇದು ಏನು ವಯಸ್ಸಾಗೋದು ಇದಕ್ಕೆ?
ಹ್ಞೂ, ಎಲ್ಲೂ ಆಗ್ನೇ ಇಲ್ಲ ಇನ್ನೂ ಮರಿ.
ಇನ್ನೂ ಅಲ್ಲಾಗಿಲ್ಲ ಅಂದರೆ ಒಂದು ವರ್ಷದ ಒಳಗದ್ದು ಮರಿ, ಒಂದು 8-10 ತಿಂಗಳು ಮರಿ ಇದು.
ಹ್ಞೂ,
ಸೊ ಈಗ ನಿಮ್ಮ ಹತ್ರ ಈ 5 ಜಾತಿದು ಮರಿಗಳು ಸಿಗ್ತವೆ,
ಕುರಿ ಮರಿ ಎಲ್ಲ ಸಿಗ್ತವೆ.
ಅಂದರೆ ಎಲ್ಲ ಕೊಡ್ತೀರಿ. ಈಗ ಮರಿ ಅಂದರೆ ಈಗ ಇದು ಒಟ್ನೋ ಕುರಿ ಅಂದರೆ ಸೊ ಈ ಜಾತಿ ಮರಿ ಎಷ್ಟಾಗ್ಬೋದು?
ಏನು ಇವತ್ತೆಲ್ಲ ಒಂದು 35 40.
ಅಲ್ಲಲ್ಲ, 3 ತಿಂಗಳು ಮರಿ, ಸಾಕು ಮರಿ
3 ತಿಂಗಳು ಮರಿ ಒಂದು 25,000.
25,000 ಅಂದರೆ ಸ್ಟಾರ್ಟಿಂಗ್ ರೇಟು.
ಹ್ಞೂ,
ಈಗ ಇನ್ನೂ ಚೆನ್ನಾಗಿರೋ ಇನ್ನೂ ಜಾತಿ ಬ್ರೀಡಿಂಗ್ ಬೇಕು ಅಂದರೆ
ಜಾತಿ ಇನ್ನೂ ಚೆನ್ನಾಗದೆ ಅಂದರೆ ಒಂದು 30 35 50ರೊಳಗೆ,
35,000. ಅಲ್ಲ, ಈಗೆಲ್ಲ 1,70,000 ಅಂತಾರಲ್ಲ ಮರಿಗಳು, 50ರೊಳಗೆ.
50ರೊಳಗೆ.
ಎಂಥ ಟಾಪ್ ಮರಿ ಆದರೂ 50ರೊಳಗೆ.
ಟಗರು 1 1.5 ಲಕ್ಷ ಆಯ್ತವೆ.
ಅಲ್ಲ, ಅದು ದೊಡ್ಡ ಟಗರು.
ಹ್ಞೂ, ಮರಿ ಏನಿದ್ರು 50 60 70ರೊಳಗೆ.
ಈ ಮರಿ 6 ತಿಂಗಳು ಮರಿ ಅವೆಲ್ಲ ಕಮ್ಮಿ, ಇಷ್ಟರೊಳಗೆ ಅಂದರೆ ಬಿತ್ತನೆಗಾಗುವಂಥವು.
ಹ್ಞೂ ಹ್ಞೂ,
ಈಗ ನಂಗೊಂದೇನು ಡೌಟು ಅಂದರೆ, ಈಗ ಬಿತ್ತನೆಗೆ ಅಂತ ಮರಿ ತಗೋತಾರಲ್ಲ, ಸೊ ಅವರು ರೈತರ ಹತ್ರ ಈಗ ನೀವು ಕುರಿ ಸಾಕಿದ್ರಿ, ಇಲ್ಲೇ ಕುರಿನೂ ಅದೇ ಟಗರ್ನೂ ಅದೇ, ಇಲ್ಲಿ ತಗೊಳ್ಳೋದು ಬೆಸ್ಟಾ ಅಂದರೆ ರೈತರುಗಳ ಹತ್ರ, ಅಥವಾ ಈಗ ತನ್ ಮಾರೋರು ಅಂಥವ್ರು ತಾವು ತಗೋದು ಬೆಸ್ಟಾ?
ಕೇಳಪ್ಪ, ತಂದು ಮಾರೋರು ಅಲ್ಲಿ ಇಲ್ಲಿ ತಂದು ಮಾರ್ತಾರೆ. ತಾಳ್ಗುರಿ ಅಂತ ತಗೋಬೇಕಲ್ಲ,
ಅದೇ ತಾಳು ಅಂದರೆ ಅದ್ರ ಅಪ್ಪ, ಅದ್ರ ತಾತ, ಅದ್ರ ಮುತ್ತಾತ,
ಅದ್ರ ಅಪ್ಪ ಯಾವುದು, ಅದ್ರ ಅವ್ವ ಯಾವುದು, ಕಪ್ನಿ ಕುರಿ ಯಾವುದು, ಎಲ್ಲಿಂದ ಬತ್ತು, ಎಲ್ಲಿ ಹುಡ್ತು ಅಂತ ಕೇಳಿ ತಗೋಬೇಕು. ಇವ್ರು ಶಾಂತಿಯವ್ರು ಎಲ್ಲರೂ ತಗೊಂಡು ಮಾರ್ತಾರೆ.
ಅಂದರೆ ಅಲ್ಲಿ ಸಾಕು ಮಾಂಸಕ್ಕೋಸ್ಕರ ಸಾಕಿದ್ರೆ ತಗೋಬೋದು ಅಲ್ಲಿ.
ಅವರು ಏನಾದ್ರು ಮಾರ್ತಾರೆ. ಇದು ಅಂತ ಹೇಳೋದು ನಾ ಇಂತಿರ್ತ ತಂದು ಈಗ ನನ್ನ ಹೆಸರು ಹೇಳ್ತಾರೆ, ಬಂಡೂರು ಕುರಿನೇ ಹೇಳ್ತಾರೆ ಅವರು.
ಅಲ್ಲ, ಈಗ ನಿಮ್ಮ ಹೆಸರು ತುಂಬ ದೊಡ್ಡ ಹೆಸರು, ಅಂದರೆ ಬಂಡೂರು ಕುರಿಗಳಲ್ಲಿ ಫೇಮಸ್ಸು. ಅಂದರೆ ಸಿದ್ದರಾಮಯ್ಯ ಅವ್ರ ಫಾರ್ಮ್ಗೂ ಕೊಟ್ಟಿದ್ದೀರಲ್ವ, CM Siddaramaiah ಅವ್ರಿಗೂ
ಹಾಂ, ಅವ್ರ ಫಾರಮ್ಗೆ ನಾ 2 ಕೊಟ್ಟಿವ್ನಿ.
2
ಮೊದಲೊಂದು ಕೊಟ್ಟು ವಯಸ್ಸಾಗೋಯ್ತು ಬಿತ್ತನೆಗೆ.
ಅಂದರೆ ಬಿತ್ತನೆಗೆ
ಈಗ ತಿರಿಯಾಕ ಒಂದು ತಕ್ಕಂಡು ಹೋಗೋರು ಇನ್ನೂ ವರ್ಷ ಆಯಿತು.
ಒಂದು ವರ್ಷ ಆಯ್ತು.
ಹ್ಞೂ
ಈಗ ನಿಮ್ಮ ತಾವು ಮರಿಗಳು ತಗೊಂಡ್ರೆ ಈಗ ಅದ್ರ ಅಪ್ಪ ಯಾವುದು, ಅದ್ರ ಅಮ್ಮ ಯಾವುದು, ತಾತ ಯಾವುದು ಎಲ್ಲ ತೋರಿಸ್ತೀರಿ. ಸೊ ಅವಾಗ ಅದೊಂದು ನಂಬಿಕೆ ಅಂದರೆ ಗ್ಯಾರಂಟಿ ಇರ್ತದೆ, ಮರಿ ಚೆನ್ನಾಗಿ ಬೀಳ್ತವೆ, ಮರಿ ಒಳ್ಳೆ ಜಾತಿ ಮರಿ ಇದು ಅಂತ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಈಗ ತನ್ನ ಮಾರೋರ ಹತ್ರ ಆದರೆ ಅವೆಲ್ಲ ಆಗೋದಿಲ್ಲ, ಯಾಕೆಂದರೆ ಅವ್ರು ತನ್ನ ಮಾರಿರ್ತಾರೆ.
ತಂದು ಮಾರಿರ್ತಾರೆ. ನಾವು ಅವ್ರಿಗೆ ಒಂದು ಹೇಳು ಹಿಂಗೆ ಹೇಳೋಕೆ ಹೋದಾಗ ನಮ್ಮ ಮೇಲೆ ಕಲ್ಲು ಹಾಕ್ತಾರೆ ಇವರು ಅಂತಾರೆ.
ಏನು ಕಲ್ಲು ಹಾಕಿದ್ರೆ ಈಗ ಬಿತ್ತನೆ ಮರಿ 70-80 ಸಾವಿರ ಕೊಡಬೇಕಿದ್ರೆ
ಬಿತ್ತನೆ ಬರೀ ಅಂದರೆ 70-80 ಸಾವಿರಕ್ಕೆ ಅವನು ಎಲ್ಲಿ ಹುಡ್ಸಿದನು?
ಅವ್ರಿಗೂ ನಂಬಿಕೆ ಇರಬೇಕಲ್ವ. ಈಗ
ತಕ್ಕೋನು ನೆಮ್ಕೋಬೇಕು, ಎಲ್ಲೋಗಿ ತಗೋಬೇಕು ಅಂತ ತಗೋಬೇಕು ಅವನು.
ಅದೇ ಈಗ ನಿಮ್ಮ ತಾವಾದರೆ ಅಪ್ಪ ಅಮ್ಮ ಎಲ್ಲ ತೋರಿಸ್ತೀರಿ, ಸೊ ಅವ್ರಿಗೊಂದು ನಂಬಿಕೆ. ಈಗ ಈ ಕುರಿ ತಗೋಯ್ತೀವಿ ನಾವು ಮರೀಲಿ, ತೋರಿಸ್ತೀರಿ ನೀವು ಈಗ ಇದ್ರ ಅಪ್ಪ ಅಲ್ಲೇ ಎಲ್ಲ ಮೇಯ್ತದಲ್ಲಿ.
ಅಲ್ಲೇ ಇದ್ರ ಅಪ್ಪ ಅದ, ಇದ್ರವ್ವ ಅದ,
ಸೊ ಈಗ ನಾವು ತಗೋಬೇಕಿದ್ರೆ ಗ್ಯಾರಂಟಿಯಾಗಿ ದುಡ್ಡು ಹಾಕ್ಬೋದು, 50-60 ಸಾವಿರ ಆದ್ರೂ ನಂಬಿಕೆಯಿಂದ ಹಾಕ್ಬೋದು.
ನಿಮ್ಮ ಕೈಯಿಂದ ಹಾಕ್ಬೇಕು.
ಸೊ ಈಗ ಕಪ್ನಿ ಕುರಿ ಐತೆ ಹಸಿ
ನಿಂತ್ಕೊ ನಿಂತ್ಕೊ ಇಲ್ಲಿ.
ತಾತ, ಇದು ಟಗರ, ಇದು ಇದೇ ಬಿತ್ತನೆ ಟಗರು.
ಇದು ಎಷ್ಟು ವರ್ಷದಿಂದ ಅದು ನಿಮ್ಮ ತಾವು?
ಇದು ನನ್ನ ಮನೇಲಿ ಹುಟ್ಟಿದ್ದು.
ನಿಮ್ಮ ಮನೇಲಿ ಹುಟ್ಟುತ್ತೆ. ಅಂದರೆ ಒಂದು 3 ವರ್ಷ ಇದ್ದ ಇದಕ್ಕೆ?
3 ವರ್ಷ.
ಹೌದು.
ನಾವೇನು ತರುವುದಿಲ್ಲ, ನಮ್ಮ ಮನೇಲಿ ಹುಟ್ಟದ್ದು.
ಅಂದರೆ ನಿಮ್ಮ ತಾವೇ ಬಿತ್ತನೆ ಮಾಡ್ಕೋತೀರಿ ನೀವು?
ನಾವೇ ಬಿತ್ತನೆ ಮಾಡ್ತೀವಿ.
ಅಂದರೆ ಇದು ಯಾವುದಕ್ಕೆ ಬರ್ತದೆ ಬಂಡೂರಲ್ಲಿ?
ಇದು ಹುಚ್ಚುಗುರಿದು.
ಹುಚ್ಚುಕುರಿ. ಅಂದರೆ ಹುಚ್ಚುಕುರಿ ಇವ್ ಥರ ಆದರೆ ಕಾಲು ದಪ್ಪ ಬರ್ತದೆ. ಈ ಕಪ್ನಿ ಕುರಿ ಮತ್ತು ಸಿರಿ ಕುರಿಲಿ ಒಂಚೂರು ಸಣ್ಣ ಬರ್ತವೆ ಕಾಲು ಕೂದಲು.
ಒಂಚೂರು ಸಣ್ಣ ಬರ್ತದೆ, ಆದರೆ ಸ್ವಲ್ಪ ಸಿಲ್ಕಾಗಿ ಚೆನ್ನಾಗಿರ್ತವೆ.
ಶೈನಿಂಗ್ ಆಗಿ ಒಳ್ಳೆ ಚೆನ್ನಾಗಿರ್ತದೆ ಲುಕ್ಕಾಗಿ. ಅಂದರೆ ಅತಿ ದಪ್ಪ ಬೆಳೆಯೋದಿಲ್ಲ ಅವು, ಒಂದು ಮೀಡಿಯಮು
ಲುಕ್ಕಾಗಿರುತ್ತೆ. ಮೀಡಿಯಮು ಉದ್ದಪ್ಪನ ಚೆನ್ನಾಗಿರ್ತವೆ, ಚೆನ್ನಾಗಿರ್ತವೆ.
ಲೆಂತ್ ಎಲ್ಲ ಚೆನ್ನಾಗಿರ್ತವೆ,
ಬುಡ ಕಮ್ಮಿ ಬರ್ತವೆ.
ಬುಡ ಕಮ್ಮಿ ಬರ್ತದೆ. ಬಟ್ ಅದು ಒಳ್ಳೆ ಜಾತಿನೇ ಅದು. ಏಕೆಂದರೆ ಈಗ ಕಾಲಲ್ಲಿ ಕೂದಲು ದಪ್ಪ ಇದ್ದರೆ ಮಾತ್ರ ಪ್ಯೂರ್ ಬಂಡೂರು, ಇಲ್ಲಾಂದರೆ ಕ್ರಾಸು ಅಂತ ಬಂದ್ಬಿಟ್ಟದೆ.
ವಿಡಿಯೋದಲ್ಲೆಲ್ಲ ಹೇಳ್ತಾರೆ.
ವಿಡಿಯೋದಲ್ಲೇ ಹಂಗೆ ಕೊಟ್ಟಿರೋದು.
ಅದೇ ಈಡ್ಯದಲ್ಲಿ ಹೇಳೋದು ಅಂದರೆ ವಯಸ್ಸಾಯ್ತಾ ಆಯ್ತಾ ಕಮ್ಮಿ ಬರ್ತದೆ ರೋಮ ಉದುರ್ತದೆ.
ಅಂದರೆ ವಯಸ್ಸಾಯ್ತಾಯ್ತಾ ಉದುರ್ತದೆ ಸ್ವಲ್ಪ. ಈಗ ನಮ್ಗೆ ಹೆಂಗೆ ತಲೆ ಕೂದಲು ಇರುತ್ತೆ ಹಂಗೆ
ಹಂಗೆ ಮನೇಲಿ ಮಡಿಕೊಂಡು ಮಾಡ್ತಾರಲ್ಲ, ಸೌಕ್ ಸಾಕಿರ್ತಾರಲ್ಲ, ಹಿಂಗೆ ಹೊಡೆದಾಡ್ಕೊಂಡು ಗದ್ದೆಗೆ ಇದ್ದೆ ಮಾಡ್ಕೊ ಬಂದಿರೋರ್ದು ಹೆಂಗಿದ್ದು.
ಸುಮ್ಮನೆ ಶೋಕ್ ಸಾಕೋದು
ಸೊ ಬೆಳ್ಕೊಂಡಿರೋದು.
ಮನೇಲಿ ಸೋಕೆ ಇರೋಳ ಈಚೆಗೆ ತಂದುಬಿಟ್ರೆ ಹೆಂಗಾದ್ದು?
ಅಂದರೆ ಆ ಥರ. ಸೊ ಈಗ ಇದು ಬಿತ್ತನೆ ಟಗರಿ ಇದು ನಿಮ್ಮದು.
ಈಚೆ ತಗ್ಗು
ಅಂದರೆ ಇದೇನು ಸೇಲ್ಗಿಲ್ವ ಈಗ ಇದು?
ಎಲ್ಲಿ ಬಂದರೆ ಕೊಡ್ತೀವಿ, ಬರಲ್ಲ ನಮ್ಮ ಮನೇಲಿ.
ನಿಮಗೆ ಬಿತ್ತನೆಗೆ ಆಯ್ತದೆ. ಅಂದರೆ ಇದು ಬಿಟ್ಟು ಇನ್ಯಾವ್ದಾರ ಬಿತ್ತನೆ ಟಗರಿ ಇದ್ದ ಮನೇಲಿ ಒಂದು ಐತೆ, ಇರಿ ಎರಡು.
ಮನೇಲಿ ಅದ.
ಅಂದರೆ ಎಲ್ಲ ನಿಮ್ಮ ತಾವೇ ಮಾಡ್ಕೊತಿರೋದು. ಇದ್ರ ಮಗನ ಅದು?
ಹಾಂ, ನಾನೇ ಕೊಡ್ತೀವಿ.
ಅಲ್ಲ, ಮನೇಲಿರೋದು ಟಗರು ಇದ್ರದ್ದೇ, ಇದ್ರ ಮಗ.
ಇದ್ರ ಮಗನೇ
ಸೊ ಈಗ ಅದನ್ನು ತಗೋತೀವಿ ಅನ್ನೋರು ಅದ್ರ ಅಪ್ಪನ ಇಲ್ಲೇ ನೋಡ್ಬಿಟ್ಟೆ ತಗೋಬೋದು.
ತಗೋಬೋದು.
ಸೊ ಹೆಂಗದೆ ಅಂತ. ಇದಕ್ಕೆ ಏನು ವ್ಯಾಪಾರ ಹೇಳ್ತೀರಿ?
ಇದು ನೋಡಪ್ಪ, 1 ಲಕ್ಷ ಕೇಳಿದರು.
1 ಲಕ್ಷಕ್ಕೆ.
ನೀವೇನು ಹೇಳಿ?
ನೀವೇನು ಹೇಳ್ತಿದ್ರಿ?
ನಾವು 1.5 ಲಕ್ಷ ಹೇಳ್ಕೊ ಇದ್ವಿ.
1.5 ಲಕ್ಷ. ಅಂದರೆ ಬಿತ್ತನೆ ಟಗರು, ಟಾಪ್ ಬಿತ್ತನೆ ಟಗರೆ 1.5 ಲಕ್ಷ.
1.5 ಲಕ್ಷ ಹೇಳ್ಕೊ ಇದ್ವಿ. 1.5 ಲಕ್ಷ ಅಂತ ನಾವು ಹೇಳ್ಕೊ
ಏಕೆಂದರೆ ಈಗ ಎಲ್ಲ ಸಣ್ಣ ಸಣ್ಣ ಮರಿಗಳಿಗೂ 1.5 ಲಕ್ಷ, 1 ಲಕ್ಷ ಅಂತಾರೆ.
ಹೇಳ್ತಾರೆ. ಈಗ 1 ಲಕ್ಷ ಕೊಟ್ಬಿಟ್ಟು 2 ಲಕ್ಷ ಕೊಟ್ಟು ಅಂತಾರೆ. ಅದಲ್ಲ
ಅಲ್ಲ, ಹಂಗೂ ಹೇಳ್ತಾರೆ, 1 ಕೊಟ್ಟು 2 ಲಕ್ಷ ಕೊಟ್ಟು ಅಂತಲೂ ಹೇಳೋರು ಅವ್ರೆ.
ಅಂತಾರೆ. ಈ ಕತೆ ಎಲ್ಲ ನಮ್ತವು. ಈ ಹೆಂಗದ ಹಂಗೆ.
ಇದು ಇನ್ನೂ ಎಷ್ಟು ವರ್ಷ ಕಟ್ಬೋದು ಇದೆ ಟಗರ?
ಇನ್ನೂ ವಾಯಿ ಪಾಯಿ ಬರಲ್ಲ ಅಂದರೆ ಇನ್ನೂ 4-5 ವರ್ಷ
ಇನ್ನು 4-5 ವರ್ಷ ಒಳ್ಳೆ ಬಿತ್ತನೆ ಮಾಡ್ಕೋಬೋದು.
ಹ್ಞೂ. ಏಯ್
ಅಂದರೆ ಇದಕ್ಕೇನು ಮೇವೇನಾದ್ರು ಸಪ್ರೇಟಾಗಿ ಕೊಡ್ತೀರಾ? ಏನು ಬಿತ್ತನೆಗೆ ಮಾಡೋದಿಲ್ಲ ಇದು?
ಏನಿಲ್ಲ, ಕುರಿ ಒಂದಿಗೆ ಮೇಯ್ಕೊ ಹೋಯ್ತೆ, ಕುರಿ ಒಂದು ಬರುತ್ತೆ.
ಏನಾರು ಉಳ್ಳಿ ಗಿಳ್ಳಿ ಸ್ವಲ್ಪ ಕೊಡ್ತೀರಿ?
ಇಲ್ಲಿ ಮಾಮೂಲಿ ಎಲ್ಕ ಕೊಡೋದು
ಎಲ್ಕ ಕೊಡ್ತಿರಲ್ಲ ಹಂಗೆ ಇದಕ್ಕೂ ಸಪ್ರೇಟಾಗಿ ಏನು ಈಗ ಗೋಡಂಬಿ ಬಾದಾಮಿ ಎಲ್ಲ ಕೊಡ್ತೀವಿ ಅಂತಾರೆ.
ಅದೇನಿಲ್ಲ. ಅಯ್ಯೋ ಅವೆಲ್ಲ ನಾವೇ ತಿನ್ನೋದಿಲ್ಲ.
ಅಲ್ಲ, ಅದು ಹೇಳಿದ್ರು.
ಗೋಡಂಬಿ ದ್ರಾಕ್ಷಿಯ ಅಲ್ಲಿ ಕೊಟ್ಟರೆ ತಿಂತಾರೆ.
ಅಲ್ಲ ಅಲ್ಲ ಹಿಂಗೆ ಹೇಳಿದ್ರಲ್ಲ, ಅದಕ್ಕೆ ಗೋಡಂಬಿ ಬಾದಾಮಿ ಎಲ್ಲ ಕೊಡ್ತೀವಿ ಸಾಕ್ತೀವಿ ಅಂದರು.
ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ.
ಯಾಕೆ ನೀವು ಆಲೇ ಒಂದು 5-6 ತಲೆಮಾರಿನ ಸಾಕಿರೋರು.
ಅಯ್ಯೋ, ನಮ್ಮ ತಾತ ಮೇಯಿಸ್ತಿದ್ರು, ನಮ್ಮ ಅಪ್ಪ ಮೇಯಿಸ್ತಿದ್ನ, ಅಲ್ಲಿಂದ ನಾ ಮೇಯಿಸ್ತೀವಿ.
ಅಲ್ಲ, ನಾನು ನೋಡ್ರಂಗೆ ಸುಮಾರು ತುಂಬ ವರ್ಷದಿಂದ ನೋಡ್ತಾವನೆ.
ಹ್ಞೂ
ಅದಕ್ಕೆ ಈಗ ಬಾದಾಮಿ ಗೋಡಂಬಿ ಎಲ್ಲ ಕೊಡ್ತಾರಲ್ಲ, ಈಗ ಮನುಷ್ಯರಿಗೆ ಇಲ್ಲ, ಇನ್ನು ಕುರಿಗೆ ಎಲ್ಲಿ ಕೊಟ್ಟರು ಅಂತ.
ನಮಗೆ ಇಲ್ವಲ್ಲಪ್ಪ, ಹುಳ್ಳಿ ಕಾಳು ಕೊಟ್ಟರೆ ಸಾಕಪ್ಪ.
ಹುಳ್ಳಿ ಕೊಟ್ರೆ ಸಾಕು, ಹುಳ್ಳಿ ಒಳ್ಳೆ ಹುಲ್ಲು ಮೇಯಕ್ಕೆ ಬಿಟ್ಬಿಟ್ರೆ
ಹ್ಞೂ, ಒಳ್ಳೆ ಮೇಯ್ಸನು ಒಬ್ಬ ಇದ್ದರೆ ಸಾಕು.
ಚೆನ್ನಾಗಿ ಮೇಯ್ಸ್ರೆ ಸಾಕು. ಇದು ಅದು ಯಾವ ಕುರಿ ಅದು?
ಇದು ಕಪ್ನಿ ಕುರಿ.
ಕಬ್ನಿ ಕುರಿ. ಈ ಟಗರು ಸೈಡ್ಗೆ ಬಿಡಿ ಇದು.
ಹ್ಞೂ, ನಡಿಯಪ್ಪ.
ನಡಿ.
ಇದು ಕಪ್ನಿ ಕುರಿ ಇದು.
ಕಪ್ನಿ ಕುರಿ
ಸೊ ಇವಕ್ಕೆ ಸ್ವಲ್ಪ ಬುಡ ಕಮ್ಮಿ ಇದು.
ಕಮ್ಮಿ.
ಅಂದರೆ ಜಾತಿಲಿ ಇವು ನೋಡೋಕ್ಕೂ ಲುಕ್ಕು ಹೆವಿ, ಒಳ್ಳೆ ಲುಕ್ ಇವು.
ಹ್ಞೂ,
ಸೊ ಈ ಕಪ್ನಿ ಕುರಿ ಮರಿಗಳು ಅಂದರೆ ಒಂದು 3 ತಿಂಗಳವು ಎಷ್ಟಾಗ್ಬೋದು ಬೆಲೆ?
ಆ ರೈಟು ಕಪ್ನಿ ಕುರಿದು ಬೇರೆ, ಹುಚ್ಚು ಕುರಿದು ಬೇರೆ ಅಂತ ಇಲ್ಲ, ಎಲ್ಲ ಒಂದೇ ರೇಟ್ ಇರುತ್ತೆ.
ಅಂದರೆ ಎಲ್ಕ ಒಂದೇ, ಅಂದರೆ ಅದ್ರಲ್ಲಿ ಜಾತಿ ಇಷ್ಟು ಬೇರೆ, ಜಾತಿಗಳು ಇಷ್ಟು
ಅದು ಜಾತಿ ಮೇಲೆ ಇರುತ್ತೆ. ಹ್ಞೂ, 5 ಜಾತಿ ಪ್ಯೂರು.
ಪ್ಯೂರು, ಇನ್ಯಾವುದು ಬೇರೆ ಜಾತಿಗಳು ಇಲ್ಲವೇ ಇಲ್ಲ. ಯಾಕೆಂದರೆ ನೀವು ಅಳುಬ್ರಲ್ಲ, ಅದಕ್ಕೆ ನಿಮ್ಮ ತಾವು ಕೇಳಿದ್ರೆ ಒಳ್ಳೆ ಇನ್ಫಾರ್ಮೇಷನ್ ಬರ್ತದೆ.
ಹಾಂ, ಕಪ್ನಿ ಕುರಿದು.
ಕಪ್ನಿ ಕುರಿ ಒಳ್ಳೆ ನೋಡ್ಕೊಳ್ಳೆ ಗೌದ್ಲಕ್ಕಿ ಬುಂಡೆ ಇದ್ದಂಗೆ ಇರ್ತದೆ ಇದು.
ಹ್ಞೂ,
ಬರೀ ಹಂಗೆ ತೋರಿಸಿ ಬೇರೆ ಬೇರೆ ಕುರಿಗಳ.
ಸೀರಿ ಕುರಿ
ತಾತ ಇವು ಯಾವ ಕುರಿಗಳು ಇವು? ಅಂದರೆ ಇವು ಕೊನಾರೆ ಕುರಿ,
ಇವು ಕೊನ್ನರ ಕುರಿ. ಹ್ಞೂ,
ಎರಡುವೆ
ಎರಡು ಕೊನಾರೆ ಕುರಿ. ಇದು ಮರಿ ಹಾಕಿದಾವೆ, ಎರಡುವೆ ಮರಿ ಹಾಕವೆ.
ಎರಡು ಮರಿ
ಸೊ ಇವತ್ರು ಅಮ್ಮನೂ ಅವೇ ನಿಮ್ತವೆ.
ಅವ್ವ ಮಗಳೇ ಇವು.
ಓ, ಇದು ಅಮ್ಮ ಮಗಳ, ಈ ಕಡೆದು ಅದ್ರ ಮಗಳು, ಆ ಕಡೆ ಅದ್ರ ಮಗಳು.
ಹಾಂ,
ಸೊ ನಿಮ್ಮ ಈಗ ರೈತರ ಹತ್ರ ನಿಮ್ತವೆ ಅಂತಲ್ಲ, ರೈತರುಗಳು ತಾವು ತಗೊಂಡ್ರೆ ಅಮ್ಮ ಅಪ್ಪ ಎಲ್ಲರನ್ನೂ ತೋರಿಸ್ತಾರೆ. ಸೊ ಅದನ್ನ ನೋಡಿ ನಾವು ತಗೋಬೋದು.
ನೀ ಸಂತಲ್ಲಿ ತಗೊಬಿಟ್ಟು ಅವ್ರ ಅಮ್ಮ ಅವನು ಕೇಳಿದ್ರೆ ಯಾರು ಹೇಳೋರು?
ಅಲ್ಲ ಅಲ್ಲಿ ಸಂತೆಲಿ ಯಾವ ಸಿಗೋದಿಲ್ಲ ಹಂಗೆ.
ಹ್ಞೂ,
ಅಂದರೆ ಹೇಳ್ತಾರೆ ಇದು ಆ ತಾಳು ಈ ತಾಳು ಹೇಳ್ತಾರೆ. ಇದ್ಯಾವ್ದು ಇದು ಈ ಬತ್ತದಲ್ಲ ಇದು?
ನೋಡಪ್ಪ,
ಇದ್ಯಾವ್ದು ಇದಲ್ಲ, ಇದು ಹೋಯ್ತಲ್ಲ ಅದು ಕುರಿ.
ಇದು ಕಪ್ನಿ ಕುರಿ.
ಇದು ಕಪ್ನಿ ಕುರಿ.
ಹ್ಞೂ,
ಅಂದರೆ ಲೆಂತಾಗಿರ್ತಾವೆ ಕಪ್ನಿ ಕುರಿಗಳು,
ವಯಸ್ಸು.
ಕಪ್ನಿ ಕುರಿ ಇದು. ವಯಸ್ಸಾಗದೆ ವಯಸ್ಸಾಗದೆ
ವಯಸ್ಸಾಗ್ಬಿಟ್ಟದೆ. ಅಂದರೆ ಯಾರು ಒಳ್ಳೆ ಮರಿ ಕೊಡ್ತದೆ.
ಒಳ್ಳೆ ಮರಿ ಕೊಟ್ಟದೆ. ಯಾಲೆ ಪರಮ್ಗೆ ಇದ್ರಲ್ಲಿ ತಗರು ಇದ್ರದ್ದು
ಹಾಂ ಹಾಂ, ಮೂರಿದ್ವು.
ಅಂದರೆ ಅದು 1.25 ಕೊಟ್ಟಿರಲ್ಲ ಆವಾಗಲೇ ಒಂದು, ಅದು ಇದ್ರ ಮಗ. ಅಂದರೆ ಒಳ್ಳೊಳ್ಳೆ ಬಿತ್ತನೆ ಟಗರುಗಳು ಕೊಟ್ಟದಿದು.
ಕೊಟ್ಟದೆ.
ಅಂದರೆ ವಯಸ್ಸಾದರೂ ಕೊಡೋದಿಲ್ಲ ನೀವು.
ಅಲ್ಲಿ ಬಿದ್ದೋದ್ರೂ ಅಲ್ಲೇ ಇಲ್ಲ.
ಒಂದಲ್ಲೂ ಇಲ್ಲ ನೋಡಪ್ಪ.
ಓ, ಅಲ್ಲೇ ಇಲ್ಲ. ಅಲ್ಲ ಮಂತ ಹೆಂಗೆ ಮೇಯ್ತದೆ ಇದು?
ಹಾಂ,
ಹೆಂಗ ಮೇಕ ನಮ್ಮ ಹತ್ರ ಅದ.
ಇಟ್ಟು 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 ಪಟ್ಟು ಕೊಡ್ತಿರಲ್ವಾ?
ಸುಮಾರಾಗಿ ತಿಂತದೆ.
ಏನು ಕೊಡಲಿ, ಹಿಂಗೆ ಕಿತ್ಕೆ ಹೋಯ್ತದೆ ಮನೇಲಿ ಒಂದಷ್ಟು ಕಾಳು
ಅಂದರೆ ಸಿಕ್ಕದ್ದ ಹಿಂಗೆ ಸುಮಾರು ಕಿತ್ಕೊತದೆ ಇದು. ಅಲ್ಲ ಹಂಗೆ ಹಿಡ್ಕೊಳ್ಳಿ ಅದು.
ಅಲ್ಲಿ ತೋರ್ಸಿ ಹಂಗೆ.
ಅದ ಇವಾಗ ನಿಮ್ಮ ತಾವು ಮರಿಗಳು ಬಂದರೆ ಸಿಗ್ತವ?
ಸಿಗ್ತವೆ.
ಸಿಗ್ತವೆ. ಅಂದರೆ ಎಷ್ಟು ತಿಂಗಳು ಮರಿಗಳು ಸಿಕ್ಕವು?
ಈಗೆಲ್ಲ ಒಂದು 2 ತಿಂಗಳು ಮರಿ,
2 ತಿಂಗಳು ಅವೆ. ಅಂದರೆ ಅಲ್ಲ ಕೊಡೋದು ಎಷ್ಟು ತಿಂಗಳಿಗೆ ಅಂತ?
3 ತಿಂಗಳಾದ್ರು ಬೇಕು.
3 ತಿಂಗಳು. ಅಂದರೆ ಇನ್ನೂ 1 ತಿಂಗಳು ಬಿಟ್ಕೊ ಬಂದರೆ ಸಿಗ್ತವೆ.
ಹ್ಞೂ ಹ್ಞೂ,
ಅಂದರೆ ಸ್ಟಾರ್ಟಿಂಗ್ ರೇಟು 25,000 ಆಯ್ತವೆ.
25 30 ಗಂಟೆ
ಅಲ್ಲ ಅದೇ ಸ್ಟಾರ್ಟಿಂಗ್ 25 ಆಯ್ತದೆ, ಇನ್ನು ಮರಿ ಜಾತಿ ಮೇಲೆ 30 35 ಹಂಗೆ.
ಹೆಂಗೆ ಹೆಂಗೆ ಬರ್ತದೆ ಹಂಗಂಗೆ ಮುಂದೆ ಮುಂದಕ್ಕೆ ಹೋಯ್ತದೆ.
ನಡಿ.
ಈಗ ಮೂರಾದ ನೆಕ್ಸ್ಟ್.
ಇಲ್ಲಿ.
ಇದು ಯಾವ್ದಿದು? ಇದು ಯಾವ ಜಾತಿಗೆ ಬರ್ತದೆ ಇದು?
ಇದು ಇದ್ರಕಪ್ಪ, ಕನ್ನಡ ಕುರಿ.
ಕೊನಾರೆ ಕುರಿ. ಅಂದರೆ ಈಗ ಬಿಳಿನೇ ಇರಬೇಕಾ ಮುಖ ಅಥವಾ ಕೆಂಚು ಇದ್ರೂ ನಡೀತದವು?
ಸಾರಲ್ಲಿ ಕೆಂಪೇನಿದ್ದದ ಸೈಡಲ್ಲಿ.
ಅಲ್ಲ ಅಲ್ಲ, ಈಗೆಲ್ಲ ಹೆಂಗೆ ಕೇಳ್ತಂದ್ರೆ ಒಂದು ಚೂರು ಕೆಂಪಿರಬಾರ್ದು, ಬಿಳಿನೇ ಇರಬೇಕು, ಅದು ಪ್ಯೂರು ಅಂತ ಬಂದ್ಬಿಟ್ಟದೆ.
ಅದಿಲ್ಲ ಅದಿಲ್ಲ.
ಆಮೇಲೆ ಈಗ ಕಪ್ನಿ ಕುರಿಗೆ ಮುಖದಲ್ಲಿ ಕೆಂಚು ಬರ್ತದಲ್ವ, ಬ್ರೌನ್ ಬಣ್ಣ ಬಂದೇ ಬರ್ತದೆ.
ಬರ್ತದೆ.
ಈಗ ಹೆಂಗಾಗದೆ ಅಂದರೆ ಕೊನಾರೆ ಕುರಿಗೂ
ಕೊನ್ನರ ಕುರಿಗೂ ಬರ್ತದೆ. ನಮ್ಮ ಅಪ್ಪ ಹೆಂಗಿರ್ತಾನೆ ಹಂಗೆ ಮಕ್ಕ.
ಅಲ್ಲ, ಈಗ ಬಿಳಿ ಮುಖ ಇದ್ದರೆ ಪ್ಯೂರು, ಕೆಂಚು ಬಣ್ಣ ಹಿಂಗಿದ್ರೆ ಅದು ಕ್ರಾಸು ಅಂತ ಮಾಡ್ಬಿಟ್ಟವ್ರೆ.
ಅದು ಮಾಡ್ಕೋತಾರೆ ಅವರು.
ಈಗ ಯಾರು ಕೇಳಿದ್ರು ಬಿಳಿ ಮುಖದ ಕೊಡಿ, ಅದು ಪ್ಯೂರು ಅಂತಾರೆ.
ಹ್ಞೂ
ಹಿಂಗೇನೋ ಚೂರು ಕೆಂಚದ ಅದು ಕ್ರಾಸ್ ಅದು ಅಂತ ಮಾಡ್ಬಿಟ್ಟವ್ರೆ.
ಹಾಂ, ಇದು ಕೊನರ ಕುರಿ ನೋಡ್ಕೊ.
ಕೊನಾರೆ ಕುರಿ
ಹ್ಞೂ, ಎಲ್ಲಾರ ಇದ್ರ ತೋರೇಳು.
ಈ ಥರದ ಮರಿ.
ಅವರೆಲ್ಲ ತೋರ್ತಾರಲ್ಲಪ್ಪ, ಬುಡ ಗಿಡ ಎಲ್ಲ ನೋಡ್ಕೊ.
ಹ್ಞೂ. ಅಲ್ಲ, ಇದು ಯಾವ ಇದಕ್ಕೆ ಬರುತ್ತೆ ಜಾತಿಗೆ?
ಈಗ ಎಷ್ಟು ನಾಲ್ಕು ಜಾತಿಗಳನ್ನ.
ಹ್ಞೂ, ನಾಲ್ಕಾಯ್ತು.
ಅದು ಇದು ಹುಚ್ಚುಕುರಿ.
ಸುತ್ತ ಇದು ಯಾವ ಜಾತಿಗೆ ಬರುತ್ತೆ ಇದು ಬಂಡೂರ್ಲಿ? ಹುಚ್ಚುಕುರಿ. ಅಂದರೆ ಮೊದಲು ಟಗರು ತೋರಿಸಿರಿ, ಇದು ಹೆಣ್ಮರಿ.
ಹೆಣ್ಮರಿ.
ಇದು ಹುಚ್ಚುಕುರಿಗೆ ಬರ್ತದೆ.
ಹ್ಞೂ,
ಅದ್ಯಾವ್ದದು ಬತ್ತಲ್ಲ ಅದು ಬಂದದ್ದು?
ಇದು ಕಪ್ಪು ಕುರಿ.
ಓ, ಅದು ಕಪ್ನಿ ಕುರಿ ಅವು. ಹಂಗೆ ನೀವು ಕೂತಿರೋತಕ್ಕೆ ಹುಡಿಕ ಬರ್ತಾವೆ ಬಂಡೂರು ಕುರಿಗಳು.
ಹಾಂ ಹಾಂ,
ಇಷ್ಟು ಕುರಿ ಅವಲ್ಲ, ಯಾವಕ್ಕೂ ಹಗ್ಗ ಹಾಕಿಲ್ಲ ನೀವು?
ಹಗ್ಗ ಯಾಕೆ ಹಾಕರಿ?
ಅಲ್ಲ ಅಲ್ಲ, ಅಂದರೆ ಮಾಮೂಲಿ ಕುರಿಗಳಿಗೆಲ್ಲ ಹಗ್ಗ ಹಾಕತ್ತಾರೆ, ಇವು ಬಂಡೂರು ಕುರಿಗಳಿಗೇನು ಬೇಡ ಅವೆಲ್ಲ.
ಹಗ್ಗ ಹಾಕತ್ತಾರ ಅವ್ರು. ಜಾತಿ ಕುರಿಗೆಲ್ಲ ಏನು ಹಗ್ಗ ಗಿಗ್ಗ ಬೇಕಾಗಿಲ್ಲ, ಬರ್ತವೆ, ಹಂಗೆ ಬರ್ತವೆ.
ಸುಮ್ಮ ಬಿಟ್ಬಿಟ್ರು ಬರ್ತಾವೆ ಹಿಂಗೆ. ಈಗ ಹುಡಿಕ ಹೆಂಗೆ ಬತ್ತು ಹಂಗೆ ಬರ್ತದೆ. ಮತ್ತು ಈಗ ಕುರಿ ಅಂದರೆ ಒಂದು ತೆನೆ ಕುರಿ, ಈಗ ಕಪ್ನಿ ಕುರಿದೇ ಬೇಕು ಅಥವಾ ಯಾವುದೋ ಒಂದು ಹುಚ್ಚು ಕುರಿದೇ ಬೇಕು ಅಂದರೆ ಎಷ್ಟಾಗ್ಬೋದವು ಅಂದಾಜು ಒಂದು ಬೆಲೆ?
ಒಂದು 50, 75,
50,000ದಿಂದ 75,000 ತನಕ ಆಯ್ತದೆ.
75,000.
ಅದು ಒಳ್ಳೆ ಜಾತಿ ಕುರಿ, ಪ್ಯೂರು.
ಒಳ್ಳೆ ಜಾತಿ, ಪ್ಯೂರು
ಈ ಕ್ರಾಸ್ ಗೀಸೆಲ್ಲ ನಿಮ್ಮ ಸಿಗೋದು
ಎಲ್ಲ. ಅದರಲ್ಲೂ ಇನ್ನೂ ಪ್ಯೂರ್ ಬೇಕು ಅಂದರೆ 1 ಲಕ್ಷ ಗಂಟೆ ಆಯ್ತವೆ.
1 ಲಕ್ಷದೊಳಗೆ, ಅಂದರೆ ಪ್ಯೂರು ಟಾಪಲ್ಲಿ ಬೇಕು ಅಂದರೆ. ಇಲ್ಲಿ ದಡತ್ಪುರಕ್ಕೆ ಬಂದ್ಬಿಟ್ಟು ನಂಜಯ್ಯ ಅಂದರೆ ಯಾರು ಹೇಳ್ತಾರೆ. ಇವೆಲ್ಲ ನಿಮ್ಮವೇ ಕುರಿಗಳು.
ಹಾಂ, ಕುರಿ ನಮ್ಮ ಒಂದು 30.
ಎಷ್ಟಿದಾವೆ ಕುರಿ? 30.
ಹ್ಞೂ,
ಅಂದರೆ ವರ್ಷ ಪೂರ್ತಿ ಮರಿ ಸಿಗ್ತಾನೆ ಇರ್ತವೆ.
ಹಾಂ, ಸಿಗ್ತವೆ.
ಆಫ್ ಮಾಡೋದು.
ಹ್ಞೂ
ಏಯ್ ಬಾ.
ತಾತ, ಇದು ಯಾವ ಕುರಿ ಬತ್ತು ಇದು?
ಕೊನಾರಕ್ಕೆ.
ಕೊನಾರೆ ಕುರಿ. ಕೊನಾರೆ ಕುರಿ ಅಂದರೆ ಇದು ಸೈಜ್ ದಪ್ಪ ಬರ್ತದ ಕುರಿ, ಇಲ್ಲ ಇದು ಒಂಚೂರು ಮೀಡಿಯಮ್?
ಮಾಮೂಲಿ ಮೀಡಿಯಮು.
ಮೀಡಿಯಮ್ಮು.
ಮೀಡಿಯಮ್.
ಅಂದರೆ ಈ ಹುಚ್ಚು ಕುರಿ ಆದರೆ ಸ್ವಲ್ಪ ದಪ್ಪ ಸೈಜ್ ಬರ್ತವೆ.
ಸೈಜ್ ಯಾವುದು ಬರೋದಿಲ್ಲ, ಮೀಡಿಯಮ್ ಸೈಜು.
ಅಂದರೆ ಇವೆಲ್ಲ ಮೀಡಿಯಮ್ ಸೈಜಾ?
ಈಗ ನಾವು ಒಂದು ಕಪ್ನಿ ಕುರಿ ತೋರಿದ್ಮೇಲೆ ಉದ್ದಪ್ಪನ.
ಹ್ಞೂ ಲೆಂತ್ ಇರ್ತವೆ, ಲೆಂತಾಗಿ ಸ್ವಲ್ಪ ಸಣ್ಣ ಇರ್ತವೆ ಅಷ್ಟೇ. ಲೆಂತ್ ಬರ್ತವೆ ಒಳ್ಳೆ ಜಾತಿಲಿ.
ಹ್ಞೂ.
ಸೊ ಒಟ್ಟಿನಲ್ಲಿ ಈಗ ಇರೋವು 5 ಜಾತಿ.
ಇದೇ ತೋರ್ಬೇಕಾದ್ರೆ ಈಗ ಸೀರೆ ಕುರಿ ತೋರ್ಬೇಕಷ್ಟೆ.
ತೋರ್ರಿ.
ಹಾಂ, ಸೀರಿ ಕುರಿ ಒಂದು.
ಹ್ಞೂ.
ಅದೇ ತೋರ್.
ತಾತ, ಈ ಕುರಿ ಯಾವ ಜಾತಿ ಬರ್ತದೆ ಇದು?
ಸೀರೆ ಕುರಿ.
ಸಿರಿ ಕುರಿ. ಒಟ್ಟು ಈಗ 4 ಆಗಿದ್ದು, ಇದು 5ನೇ ಕುರಿ, ಇದು ಸಿರಿ ಕುರಿ ಜಾತಿ.
ಸೀರೆ
ಚೆನ್ನಾಗಿ ಇದು ಮರಿ ಹಾಕಿದ್ದ? ಮರಿ ಹಾಕದೆ ಪುನಃ ಫಲ ಆಗದು ಈಗ.
ಮರಿ ಹಾಕಿ ಇದು ಫಲ. ಹ್ಞೂ.
ಒಟ್ಟಿನಲ್ಲಿ ಬಂಡೂರು ಕುರಿಲಿ ಇರವೆ 5.
ಹ್ಞೂ.
ಸೊ ಈಗ 5 ತಿಳಿಸ್ಕೊಟ್ಟಿದ್ದೀರಿ, ಎಲ್ರಿಗೂ ಈಗ ಒಳ್ಳೆ ಇನ್ಫಾರ್ಮೇಷನ್ ಸಿಕ್ಕದೆ. ಈಗ ನಿಮ್ಮ ಒಟ್ಟಿನಲ್ಲಿ ಮರಿ ಸಿಗ್ತವೆ.
ಸುಮ್ಮನೆ.
ಅಂದರೆ ಸ್ವಲ್ಪ ಹೊಸಬ್ರಿಗೆ ಬೆಚ್ತಾವ ಅನ್ಸುತ್ತೆ, ಹೊಸಬ್ರಿಗೆ.
ಹಾಂ ಹಾಂ. ಸುಮ್ಮನೆ.